ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನರ ದೌರ್ಬಲ್ಯ, ಶುಗರ್ ಸಮಸ್ಯೆ, ಥೈರಾಯ್ಡ್ ಸಮಸ್ಯೆ, ಕೈಕಾಲು ನೋವು, ಸೊಂಟ ನೋವು, ಕ್ಯಾಲ್ಸಿಯಂ ಕೊರತೆ, ಹೆಚ್ಚು ತೂಕದ ಸಮಸ್ಯೆ, ದೇಹದಲ್ಲಿ ಹೆಚ್ಚು ಕೊಬ್ಬು, ಹೊಟ್ಟೆ ಸುತ್ತ ಇರುವಂಥ ಹೆಚ್ಚು ಬೊಜ್ಜು, ಹಾಗೆ ಹಾರ್ಟಿಗೆ ಸಂಬಂಧಪಟ್ಟಂಥ ಸಮಸ್ಯೆ, ಈ ಎಲ್ಲ ಸಮಸ್ಯೆಗಳನ್ನು ಒಂದೇ ಒಂದು ಮನೆಮದ್ದನ್ನು ನಾವು ಮಾಡಿಕೊಂಡು ವಾರದಲ್ಲಿ ಒಂದು ಸಲ ಕುಡಿಯೋದ್ರಿಂದ ಈ ಎಲ್ಲ ಸಮಸ್ಯೆಗಳು ದಿನೇ ದಿನೇ ಕಡಿಮೆ ಆಗ್ತಾ ಬರುತ್ತೆ. ಅಂದರೆ ನೀವು ನಂಬ್ತೀರಾ? ನಂಬಲೇಬೇಕು. ಯಾಕಂತ ಹೇಳಿದ್ರೆ ಈ ಒಂದು ಮನೆ ಮದ್ದಿಗೆ ಅಷ್ಟು ಶಕ್ತಿ, ಅದ್ಭುತವಾದ ಒಂದು ಶಕ್ತಿ ಇದೆ. ಹೇಗೆ ಅಂತ ಹೇಳಿದ್ರೆ, ನಾವು ಹೆಚ್ಚು ಖರ್ಚು ಮಾಡಿ ಹೊರಗಡೆಯಿಂದ ಮೆಡಿಸಿನ್ಗಳನ್ನು ತೆಗೆದುಕೊಳ್ತೀವಿ, ವರ್ಷಗಟ್ಟಲೆ ಮೆಡಿಸಿನ್ ಮಾತ್ರೆಗಳಲ್ಲಿ ಇರ್ತೀವಿ. ಆದರೂ ಕೂಡ ನಮ್ಮ ಸಮಸ್ಯೆ ವಾಸಿಯಾಗಿರೋದಿಲ್ಲ, ನಮ್ಮ ಸಮಸ್ಯೆ ಹಾಗೆ ಇರುತ್ತೆ. ಆದರೆ ನಾವು ತಿನ್ನುವ ಆಹಾರದಲ್ಲಿ, ದಿನನಿತ್ಯ ನಾವು ಬಳಸುವಂಥ ಆಹಾರದಲ್ಲೇ ನಮ್ಮ ಆಹಾರ ಆರೋಗ್ಯವನ್ನು ಸರಿ ಮಾಡ್ಕೊಳ್ಬೋದು. ಹೇಗೆ ಅಂತ ಹೇಳಿದ್ರೆ, ನಾವು ತೆಗೆದುಕೊಳ್ಳೋ ಆಹಾರದಿಂದನೇ ನಮ್ಮ ಆರೋಗ್ಯ ಸಮಸ್ಯೆಗಳು ಶುರುವಾಗಿರುತ್ತೆ. ನಾವು ತೆಗೆದುಕೊಳ್ಳೋ ಆಹಾರದಿಂದನೇ ಆ ಸಮಸ್ಯೆಗಳನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಹಾಗಾಗಿ ಇವತ್ತು ನಾನು ಹೆಚ್ಚು ಖರ್ಚಿಲ್ಲದೆ ಮನೆಯಲ್ಲೇ ಸಿಗುವಂಥ ಸಾಮಗ್ರಿಗಳಿಂದ ಒಂದು ರೆಮಿಡಿನ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೆಮಿಡಿನ ನೀವು ವಾರದಲ್ಲಿ ಒಂದು ಸಲ ಕುಡಿದು ನೋಡಿ, ಹಾಗೆ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಿ. ಹಾಗಿದ್ರೆ ಈ ರೆಮಿಡಿ, ಈ ಮನೆ ಮದ್ದನ್ನು ಹೇಗೆ ಮಾಡಬೇಕು, ಅದಕ್ಕೆ ಏನೇನು ಪದಾರ್ಥಗಳು ಬೇಕು, ಅದನ್ನು ಯಾವ ವಿಧಾನದಲ್ಲಿ ತಯಾರಿ ಮಾಡಬೇಕು, ಯಾವ ಟೈಮಲ್ಲಿ ತೆಗೆದುಕೊಳ್ಬೇಕು, ಎಲ್ಲ ವಿವರಣೆಯನ್ನು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನಿಮಗೆಲ್ಲ ತಿಳಿದಿರುವ ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಬರುತ್ತೆ. ಹಾಗಿದ್ರೆ ಬನ್ನಿ, ಈ ಎಲ್ಲ ಸಮಸ್ಯೆಗಳಿಗೆ ರಾಮಬಾಣವಾಗಿರುವ ಆ ಅದ್ಭುತವಾದ ಒಂದು ಮನೆ ಮದ್ದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ.
ಈ ಮನೆ ಮದ್ದನ್ನು ಮಾಡೋದಕ್ಕೆ ನಾನಿಲ್ಲಿ ತೆಗೆದುಕೊಳ್ತಾ ಇರುವಂಥದ್ದು ಕೇವಲ ಎರಡೇ ಪದಾರ್ಥಗಳು. ಅದರಲ್ಲಿ ನಾನು ಒಂದು ಚಮಚ ಆಗುವಷ್ಟು ಧನಿಯಾ ಬೀಜ ಅಥವಾ ಕೊತ್ತಂಬರಿ ಬೀಜ, ಇಂಗ್ಲೀಷಲ್ಲಿ ಕೊರಿಯಾಂಡರ್ ಸೀಡ್ಸ್ ಅಂತ ಕರೀತಾರೆ, ಅದನ್ನು ಒಂದು ಸ್ಪೂನನ್ನು ಒಂದು ಬೌಲಿಗೆ ಹಾಕಿದ್ದೀನಿ. ಹಾಗೆ ಇನ್ನೊಂದು ಸ್ಪೂನ್ ಆಗುವಷ್ಟು ಸೋಂಪು ಕಾಳು ಅಥವಾ ಫೆನಲ್ ಸೀಡ್ಸ್. ಇವೆರಡೇ ಎರಡು ಪದಾರ್ಥಗಳನ್ನು ನಾನಿವತ್ತು ಈ ರೆಮಿಡಿಗೆ ಮಾಡ್ತಾ ಇರುವಂಥದ್ದು. ನಮ್ಮ ಸಾಕಷ್ಟು ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡುವಂಥ ಶಕ್ತಿ ಈ ಎರಡೇ ಎರಡು ಪದಾರ್ಥಗಳಲ್ಲಿದೆ. ಇದನ್ನು ಒಂದೊಂದು ಚಮಚ ಎರಡು ಹಾಕಿ ಆನಂತರ ಒಂದು ಬೌಲಿಗೆ ಅದು ಮುಳುಗುವಷ್ಟು ನೀರನ್ನು ಹಾಕಬೇಕಾಗತ್ತೆ. ಇದನ್ನು ನಾವು ಒಂದು ರಾತ್ರಿಯೆಲ್ಲ ನೆನೆಸಿಡಬೇಕಾಗತ್ತೆ. ಸೋಂಪು ಕಾಳು ಮತ್ತು ಧನಿಯಾ ಬೀಜ ಎರಡನ್ನು ನಾವು ಚೆನ್ನಾಗಿ ನೆನೆಸಿದಾಗ ನೀವಿಲ್ಲಿ ನೋಡ್ತಾ ಇರ್ಬೋದು, ಅದರ ಸೈಜ್ ಅನ್ನೋದು ಡಬಲ್ ಆಗಿದೆ. ಹಾಗೆ ನೀರಿನ ಕಲರ್ ಕೂಡ ಚೇಂಜ್ ಆಗಿದೆ. ಆ ಕಾಳುಗಳಲ್ಲಿರುವಂಥ ಸಾರಾಂಶ ನೀರಲ್ಲಿ ಮಿಕ್ಸ್ ಆದಾಗ ಅದರ ಕಲರ್ ಕೂಡ ಚೇಂಜ್ ಆಗಿದೆ, ಹಾಗೆ ಕಾಳು ಕೂಡ ನೆನೆದಿದೆ. ಈಗ ಇದನ್ನು ನಾವು ಇದರಿಂದ ರೆಮಿಡಿನ ಮಾಡ್ಕೊಳ್ಳುವಂಥದ್ದು.
ಈ ನೆನೆದಿರುವ ಧನಿಯಾ ಬೀಜ ಮತ್ತು ಸೋಂಪು ಕಾಳುಗಳನ್ನು ಒಂದು ಪಾತ್ರೆಗೆ ಹಾಕಿ ಅದನ್ನು ನಾವು ಗ್ಯಾಸ್ ಮೇಲೆ ಇಟ್ಟು 2ರಿಂದ 3 ನಿಮಿಷಗಳ ಕಾಲ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಕುದಿಸ್ಬೇಕಾಗುತ್ತೆ. ಒಂದು ಗ್ಲಾಸ್ ಹಾಕಿರುವ ನೀರು ಅರ್ಧ ಗ್ಲಾಸ್ ಬರೋ ತನಕ ಚೆನ್ನಾಗಿ ಕುದಿಸ್ಬೇಕು. ಈ ಧನಿಯಾ ಬೀಜನ ಬಳಸೋದ್ರಿಂದ ನಮ್ಮ ದೇಹದಲ್ಲಿರುವ ನರ ದೌರ್ಬಲ್ಯ, ನರಗಳ ಬಲಹೀನತೆ, ನರಗಳಲ್ಲಿ ಆಗಿರುವಂಥ ಬ್ಲಾಕೇಜಸ್ಗಳಿಂದ ಉಂಟಾಗುವ ಹಾರ್ಟ್ಗೆ ಸಂಬಂಧಪಟ್ಟ ಸಮಸ್ಯೆಗಳು, ಹಾಗೆ ನರಗಳಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಿ ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡಿಕೊಳ್ಳೋದಕ್ಕೆ ಇವು ತುಂಬಾ ಸಹಾಯ ಮಾಡುತ್ತೆ. ಇದು ಆಯುರ್ವೇದದಲ್ಲಿ ಒಂದು ಔಷಧಿಯ ಮೂಲಿಕೆ ಎಂದು ಕೂಡ ಇದನ್ನು ಕರೀತಾರೆ.
ಹಾಗೆ ಈ ಧನಿಯಾ ಬೀಜದಲ್ಲಿರುವಂಥ ಫೈಬರ್ ಅಂಶ, ಹಾಗೆ vitamin A, vitamin K, vitamin B12 ಅನ್ನುವಂಥ ಅಂಶಗಳಿಂದ ನಮ್ಮ ದೇಹದ ಕೊಲೆಸ್ಟ್ರಾಲಿಂದ ಬರುವಂಥ ಅನಾರೋಗ್ಯ ಸಮಸ್ಯೆಗಳನ್ನು ತಡೆಯೋದಕ್ಕೆ ಇವು ತುಂಬಾನೇ ಒಳ್ಳೆಯದು. ಹಾಗೆ ಇದರಲ್ಲಿ ಹಾಕಿರುವಂಥ ಸೋಂಪು ಕಾಳು ಅಥವಾ ಫೆನಲ್ ಸೀಡ್ಸ್ ಅಲ್ಲೂ ಕೂಡ ನಮ್ಮ ದೇಹದಲ್ಲಿರುವಂಥ ಅಧಿಕ ರಕ್ತದೊತ್ತಡ, ಬ್ಲಡ್ ಪ್ರೆಷರ್ ಸಮಸ್ಯೆಯನ್ನ ಕಡಿಮೆ ಮಾಡುತ್ತೆ. ಹಾಗೆ ರಕ್ತದಲ್ಲಿರುವಂಥ ಸಕ್ಕರೆ ಮಟ್ಟನ ನಿಯಂತ್ರಣ ಮಾಡುತ್ತೆ, ಶುಗರ್ ಸಮಸ್ಯೆಯನ್ನ ಕಂಟ್ರೋಲ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಅಜೀರ್ಣ ಸಮಸ್ಯೆಗೆ, ದೇಹದ ತೂಕವನ್ನ ಕಡಿಮೆ ಮಾಡೋದಕ್ಕೂ ಕೂಡ ತುಂಬಾನೇ ಒಳ್ಳೆಯದು. ನಾವು ಯಾವುದೇ ಹೋಟೆಲ್ಗಳಲ್ಲಾಗ್ಲಿ ಅಥವಾ ಊಟ ಮಾಡಿದ್ಮೇಲಾಗ್ಲಿ ಒಂದೆರಡು ಸೋಂಪು ಕಾಳುಗಳನ್ನ ಬಾಯಲ್ಲಿ ಹಾಕೊಂಡು ಜಗಿಯೋರನ್ನ ನೋಡಿರ್ತೀವಿ. ಈ ತರ ತಿನ್ನೋದ್ರಿಂದ ನಮ್ಮ ಜೀರ್ಣಶಕ್ತಿ ಚೆನ್ನಾಗಿ ಆಗೋದಕ್ಕೆ, ತಿಂದಿರೋ ಆಹಾರ ಚೆನ್ನಾಗಿ ಜೀರ್ಣ ಆಗೋದಕ್ಕೆ ಸಹಾಯ ಮಾಡ್ಲಿ ಅಂತ ತಿಂತಾರೆ. ಹಾಗಾಗಿ ಈ ಸೋಂಪು ಕಾಳು ಅಜೀರ್ಣ ಸಮಸ್ಯೆಗೆ, ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ತುಂಬಾನೇ ಒಳ್ಳೇದು. ಹಾಗಾಗಿ ಇವೆರಡನ್ನು ನಾವು ನೆನೆಸಿ ಚೆನ್ನಾಗಿ ಕುದಿಸಿ ಇದನ್ನ ನಾವು ಕುಡಿಯುತ್ತಾ ಬರೋದ್ರಿಂದ, ಒಂದು ವಾರದಲ್ಲಿ ಒಂದು ದಿನ ಇದನ್ನ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ನಮ್ಮ ದೇಹದ ತೂಕ ಅಲ್ಲದೆ ಅನೇಕ ಸಮಸ್ಯೆಗಳನ್ನ ಕಡಿಮೆ ಮಾಡುವಂತ ಶಕ್ತಿ ಈ ಒಂದು ಪಾನೀಯಕ್ಕಿದೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಈ ಮನೆಮದ್ದು ಅಥವಾ ರೆಮಿಡಿನ ಹೇಗೆ ಮಾಡಬೇಕು, ಏನೇನು ಪದಾರ್ಥಗಳನ್ನ ಹಾಕಬೇಕು ಅಂತ ಹೇಳಿ. ಇದನ್ನ ನೀವು ತಯಾರಿ ಮಾಡಿ ವಾರದಲ್ಲಿ ಒಂದು ಸಲ ಆದರೂ ಕುಡಿಬೋದು, ಇಲ್ಲ ದಿನ ಬೆಳಿಗ್ಗೆ ಎದ್ದು ಟೀ ಕಾಫಿ ಬದಲು ಇದನ್ನ ಕುಡಿತಾ ಬರ್ಬೋದು. ಯಾವುದೇ ರೀತಿ ಆರೋಗ್ಯದ ಮೇಲೆ ಸೈಡ್ ಎಫೆಕ್ಟ್ಸ್ ಇಲ್ಲ, ಹಾಗೆ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ನಾನು ಹೇಳಿರುವ ಹಾಗೆ ಎಲ್ಲ ಥರ ಆರೋಗ್ಯ ಸಮಸ್ಯೆಗಳಿಗೆ ತುಂಬಾನೇ ಒಳ್ಳೆಯದಾಗಿರುವಂಥ ಒಂದು ಕಷಾಯ ಅಥವಾ ಪಾನೀಯ ಅಂತ ಹೇಳ್ತೀನಿ. ಇದನ್ನ ಮಾಡ್ಕೊಳ್ಳೋದಕ್ಕೆ ಹೆಚ್ಚು ಸಮಯನೂ ಬೇಕಿಲ್ಲ, ಹೆಚ್ಚು ಖರ್ಚು ಆಗೋದಿಲ್ಲ. ಮನೆಯಲ್ಲೇ ಸಿಗುವ ನಾವು ದಿನನಿತ್ಯ ನಮ್ಮ ಅಡುಗೆಗೆ ಬಳಸುವ ಪದಾರ್ಥಗಳಿಂದಲೇ ಇದನ್ನು ತಯಾರಿ ಮಾಡ್ಕೊಳ್ಬೋದು. ಹಾಗೆ ಇದರಿಂದ ಅದ್ಭುತವಾದ ನಮ್ಮ ಆರೋಗ್ಯಕ್ಕೆ ತುಂಬಾನೇ ಪ್ರಯೋಜನಕಾರಿಯಾಗಿರುವಂಥ ಅಂಶಗಳು ಇದರಿಂದ ಸಿಗುತ್ತೆ. ಹಾಗಾಗಿ ನಾವು ದಿನನಿತ್ಯ ಬಳಸೋದಕ್ಕಿಂತ ಈ ರೀತಿ ಪಾನೀಯ ಅಥವಾ ಕಷಾಯಗಳನ್ನು ಮಾಡಿಕೊಂಡು ಈ ರೀತಿ ವಿಧಾನದಲ್ಲಿ ಕುಡಿಯೋದ್ರಿಂದ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಬೇಗ ಅಂತಲೇ ಸಿಗುತ್ತೆ. ಹಾಗಾಗಿ ಯಾರೆಲ್ಲ ನೀವು ಈ ಥರ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ ಅಂಥವರು ಖಂಡಿತ ನೀವು ಹೊರಗಡೆ ಮಾತ್ರೆಗಳು, ಮೆಡಿಸಿನ್ಗಳ ಮೇಲೆ ಖರ್ಚು ಮಾಡೋದನ್ನು ಬಿಟ್ಟು ಈ ಥರ ಮನೆಯಲ್ಲೇ ಆರೋಗ್ಯಕರವಾದ, ಯಾವುದೇ ರೀತಿ ಆರೋಗ್ಯದ ಮೇಲೆ ದುಷ್ಪರಿಣಾಮ ಆಗದೇ ಇರುವ ರೀತಿಯಲ್ಲಿ ಈ ಥರ ಹೋಮ್ ರೆಮಿಡಿಗಳು, ಮನೆ ಮದ್ದುಗಳನ್ನ ಮಾಡಿಕೊಂಡು ಕುಡಿತಾ ಬನ್ನಿ. ನಮ್ಮ ಆರೋಗ್ಯ ಖಂಡಿತವಾಗ್ಲೂ ಸುಧಾರಣೆ ನೋಡ್ಕೊಳ್ಬೋದು. ಹಾಗಾಗಿ ಇವತ್ತಿನ ಈ ರೆಮಿಡಿ ನಿಮಗೆ ಇಷ್ಟ ಆಗಿದೆ, ನೀವು ಕೂಡ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ನೋಡ್ಕೊಳ್ಳೋದಕ್ಕೆ ಈ ರೆಮಿಡಿನ ಫಾಲೋ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗಿದ್ರೆ ಅಲ್ಲಿವರೆಗೂ thank you for watching. See in the next video. Bye bye.